ಆತ್ಮೀಯ ಸ್ನೇಹಿತರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ವಚನದ ವಾಚನ ಮತ್ತು ವ್ಯಾಖ್ಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಇಂದು ಹನ್ನೆರಡನೇ ಶತಮಾನದಲ್ಲಿ ಆದ್ಯ ವಚನಕಾರನೆಂದು ಪ್ರತಿಪಾದಿಸಿರುವ ನಮ್ಮ ಜೇಡರ ದಾಸಿಮಯ್ಯನವರ ಹುಟ್ಟಿದ ದಿನ, ಅಂದರೆ ಅವರ ಜಯಂತಿ. ಈ ಸುಸಂದರ್ಭದಲ್ಲಿ ಅವರು ರಚನೆ ಮಾಡಿರುವ ಒಂದು ವಚನವನ್ನು ನಾನೀಗ ನಿಮ್ಮ ಮುಂದೆ ವಾಚನದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಅವರ ಕಾಯಕ ನಿಷ್ಠೆಯನ್ನು ಅರಿಲೇಬೇಕಾಗ್ತದೆ. ತಾವು ನೇಯ್ಗೆ ಕಾಯಕದಲ್ಲಿಯೇ ಶಿವನನ್ನು ಕಂಡಂಥ ವ್ಯಕ್ತಿ ನಮ್ಮ ಹನ್ನೆರಡನೇ ಶತಮಾನದ ಜೇಡರ ದಾಸಿಮಯ್ಯ. ಆದ್ದರಿಂದ ಕಾಯಕದಲ್ಲಿಯೇ ಭಗವಂತನನ್ನು ಕಾಣಬೇಕು ಎಂಬ ತತ್ವ ಹನ್ನೆರಡನೇ ಶತಮಾನದ ವಚನಕಾರರೆಲ್ಲರದು ತತ್ವ ಅದಾಗಿದೆ. ಆ ದಾರಿಯನ್ನು ಹಾಕಿಕೊಟ್ಟವರು ನಮ್ಮ ಜೇಡರ ದಾಸಿಮಯ್ಯನವರು. ಬನ್ನಿ, ಅವರ ವಚನವನ್ನು ನಾನೀಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಡೆಗೀಲಿಲ್ಲದ ಬಂಡಿ ಹೊಡೆಗಡೆಯದೇ ಮಾಣ್ಬುದೇ, ಕಡೆಗೀಲು ಬಂಡಿಗ ಧಾರವಯ್ಯ. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡೆಯದೇ ಮಾಣ್ಬುದೇ, ಕಡೆಗೀಲು ಬಂಡಿಗಾಧಾರವಯ್ಯ. ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡಭಕ್ತರ ನುಡಿಗಣವೇ ಕಡೆಗೀಲು ಕಾಣ. ಮೃಡಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ, ಕಡೆಗೀಲು ಕಾಣ ರಾಮನಾಥ. ಈ ವಚನದ ವ್ಯಾಖ್ಯಾನವನ್ನು ಗದಗ ಜಿಲ್ಲೆಯ ಗಜೇಂದ್ರಗಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿರುವಂತಹ ಶ್ರೀ ಮಧು ರೊಡ್ಡಯ್ಯ ಅವರು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ.
ಆತ್ಮೀಯರಿಗೆಲ್ಲ ನಮಸ್ಕಾರ. ಜೇಡರ ದಾಸಿಮಯ್ಯನವರು ತಮ್ಮ ಈ ವಚನದಲ್ಲಿ ಎತ್ತಿನ ಬಂಡಿಗೆ ಕಡಗೀಲು ಇಲ್ಲದೆ ಇದ್ರೆ ಆ ಬಂಡಿಯ ಚಕ್ರಗಳು ಬಿಚ್ಚಿಕೊಂಡು ನೆಲಕ್ಕೆ ಬೀಳೋದಿಲ್ವಾ? ಹಾಗಾದರೆ ಬಂಡಿಗೆ ಆಧಾರವಾದದ್ದು, ಅತ್ಯಂತ ಮುಖ್ಯವಾದದ್ದು ಯಾವುದು? ಅದೇ ಕಡೆಗೀಲು. ಬಂಡಿಯ ಎಲ್ಲ ಸಾಧನಗಳು ಕೂಡ ಬಲಿಷ್ಠವಾಗಿದ್ದು ಚಕ್ರ ಸರಿಯಾಗಿ ಚಲಿಸ್ಲಿಕ್ಕೆ ಕಡಗೀಲಿಲ್ಲದೆ ಹೋದ್ರೆ ಎಲ್ಲವೂ ಕೂಡ ನಿಷ್ಪ್ರಯೋಜಕವಾಗುತ್ತೆ. ಹಾಗೆ ಮನುಷ್ಯನು ಕೂಡ ಈ ಭೂಮಿಯಲ್ಲಿ ಹುಟ್ಟಿದ ನಂತರ ತನ್ನ ಅಂತರಂಗದಲ್ಲಿರ್ತಕ್ಕಂತಹ ತಿಳಿವನ್ನ ಅಪ್ರಜ್ಞಾವಸ್ಥೆಯಿಂದ ಪ್ರಜ್ಞಾವಸ್ಥೆಯ ಕಡೆಗೆ ಸಾಗಿಸಿದಾಗ ಮಾತ್ರ ಅವನಲ್ಲಿರ್ತಕ್ಕಂತಹ ಮಾನವನ ಅಸಹಜ ಗುಣಗಳಾದಂತಹ ಅಹಂಕಾರ, ದ್ವೇಷ, ರೋಷ, ಆಸೆ, ಆಮಿಷ ಇವೆಲ್ಲವೂ ಕೂಡ ಅಳಿದು ಅತೀಂದ್ರಿಯ ಗುಣ ಅಂತ ಕರೆಸ್ಕೊಂಡಂತಹ ಜ್ಞಾನ ಬೆಳಕಿಗೆ ಬರ್ತದೆ.
ಬಂಡಿ ಓಡ್ಲಿಕ್ಕೆ ಚಕ್ರಗಳು ಬೇಕು, ಚಕ್ರಗಳು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಕಡಗೀಲುಗಳು ಬೇಕೇ ಬೇಕು. ಇಲ್ಲದೆ ಇದ್ರೆ ಬಂಡಿ ಬಿದ್ದು ಹೋಗೋದಂತೂ ಖಚಿತ. ಅದೇ ರೀತಿಯಾಗಿ ನಮ್ಮ ಶರೀರವೂ ಕೂಡ, ನಮ್ಮ ಜೀವನವೂ ಕೂಡ, ನಮ್ಮ ಶರೀರ ಹಾಗೂ ಜೀವನ ಅಂತಕ್ಕಂಥ ಈ ಗಾಡಿ ಅಥವಾ ಈ ಬಂಡಿಗೆ ನಿಜವಾದ ಕಡಗೀಲು ಯಾವುವು, ಕಡಗೀಲಿನಂತೆ ಕೆಲಸ ಮಾಡ್ತಕ್ಕಂಥವು ಯಾವುವು ಅಂದ್ರೆ ನಮ್ಮ ಶರಣರ ಸುಳ್ನುಡಿಗಳು, ಶರಣರ ಅನುಭವದ ಅನುಭವದ ಮಾತುಗಳು. ಈ ಮಾತುಗಳು ಮನುಷ್ಯನ ಬದುಕನ್ನ ಸರಾಗಗೊಳಿಸ್ತವೆ, ಸಾಧನೆಯ ದಾರಿಯಲ್ಲಿ ಅವನನ್ನ ಕರೆದುಕೊಂಡು ಹೋಗ್ತವೆ, ಗುರಿಯನ್ನ ಮುಟ್ಲಿಕ್ಕೆ ಮಹತ್ವದ ಪಾತ್ರವನ್ನು ವಹಿಸ್ತವೆ. ಇಲ್ಲದೆ ಹೋದರೆ ಅರಿಷಡ್ ವರ್ಗಗಳ ಮದವೇರಿದಂತಹ ಮನುಷ್ಯನ ಜೀವನ ಅಡ್ಡಾದಿಡ್ಡಿ ಆಗೋದಂತೂ ಖಚಿತ. ನಮ್ಮನ್ನು ಸರಿಯಾದ ದಾರಿಗೆ ತರ್ತಕ್ಕಂತಹ ಬಹಳ ಮುಖ್ಯವಾದ ಸಾಧನ ಕಡಗೀಲಿನಂತೆ ಸೂಕ್ಷ್ಮವಾಗಿರ್ತಕ್ಕಂತಹ ಶರಣರ ನುಡಿಗಳು. ಈ ಶರಣರ ನುಡಿಗಳಿಂದ ನಾವು ನಮ್ಯವಾಗ್ತೇವೆ, ನಯವಾಗ್ತೇವೆ ಅನ್ನೋದನ್ನ ಜೇಡರ ದಾಸಿಮಯ್ಯನವರು ಈ ವಚನದಲ್ಲಿ ತುಂಬಾ ಅದ್ಭುತವಾಗಿ ತಿಳಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು. ನಮಸ್ಕಾರ.